ಎಲ್ಲ ಸಹಕಾರದಿಂದನೇ ದೇವರ ಕಾರ್ಯ ಆಗೋದು. ಹಾಗಾಗಿ ಎಲ್ಲರ ಸಹಕಾರ, ಇಡೀ ನಮ್ಮ ಇದು ಪುರಾತನವಾದ ಗ್ರಾಮ ದೇವತೆ ಆದ ಆದ್ದರಿಂದ ಇದು ಪುರಾ ನಮ್ಮ ತಾತ ಮುತ್ತಾತನಿಂದ ಇರ್ತಕ್ಕಂಥ ದೇವರಾಗಿದೆ. ಇದಕ್ಕೆ ಮುಂಚೆ ನಮ್ಮ ತಾತ ಮುತ್ತಾತ ಅವರು ಕಲ್ಲುಗಳಿಟ್ಟು ಪೂಜೆ ಮಾಡ್ತಾಯಿದ್ರು. ತದನಂತರ ನಮ್ಮ ತಾತ ಕಲ್ಲುಗಳಲ್ಲಿ ಕಟ್ಟಿಸಿ ಮಾಡಿದರು. ಅದ ಒಂದು ಒಂದು ಮರ ಬೆಳೆದು ಬಿಟ್ಟಿತ್ತು. ಆ ಮರ ಬೆಳೆದು ಏನಾದರೂ ದೇವ ದೇವ ದೇವಸ್ಥಾನಕ್ಕೆ ಹಾನಿ ಆಗುತ್ತೆ ಅಂತೇಳಿ ಉದ್ದೇಶದಿಂದ ನಾನು ಈ ಕಲ್ಲು ನಿರ್ಮಾಣ ಮಾಡಿದ್ದೇನೆ ನಿರ್ಮಾಣ ಮಾಡಿದ್ದೇನೆ ಹಾಗಾಗಿ ಇವತ್ತು ಮತ್ತು ನಾಳೆ ನಾಳೆ ಕುಂಭಾಭಿಷೇಕ ಇದೆ. ದಯಮಾಡಿ ಎಲ್ಲರೂ ಎಲ್ಲರೂ ಆಗಮಿಸಬೇಕಾಗಿ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಕಾರ್ಯಕ್ರಮಗಳಂತಂದರೆ ಇವು ಇಂದು ಐದುವರೆಗೆ ಬ್ರಾಹ್ಮಣಿ ಮುಹೂರ್ತದಲ್ಲಿ ಕಳಶ ಸ್ಥಾಪನೆ ಮತ್ತು ಅಲಂಕಾರ ಏನೋ ಐವರ್ಗಳಿಗೂ ಐವರ್ಗಳು ಮಾ ಬಂದು ಈಗ ಮಾಡ್ತಾರೆ. ತದನಂತರ ಬೆಳಿಗ್ಗೆ ನಾಲ್ಕೂವರೆಯಿಂದ ಐದೂವರೆ ಗಂಟೆಗೆ ಅಮ್ಮನ ಪ್ರತಿಷ್ಠಾಪನೆ ಹಾಗೂ ಎಲ್ಲ ಕಳಶಗಳ ಪೂಜೆ ಮತ್ತು ಎಲ್ಲ ಕಳಶ ಊರೆಲ್ಲ ಪ್ರದಕ್ಷಿಣೆ ಮಾಡಿ, ತದನಂತರ ಕಳಶ ಸ್ಥಾಪನೆ ಹಾಗೂ ದೇವಿಯ ದೇವಿಯ ಸ್ಥಾ ಸ್ಥಾಪನೆ ಇರುತ್ತೆ. ಅದೇ ರೀತಿ ಅನ್ನ ಅನ್ನ ಸಮರ್ಪಣೆ ಇರುತ್ತೆ. ಅದು ತದನಂತರ ಸಂಜೆ ವೀಣಾ ವಾ ವಾಹಿನಿಯವ್ರ ಕಡೆಯಿಂದ ಒಂದು ಸಂಗೀತ ರಸರಂಜ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಭಕ್ತಿಗೀತೆಗಳು ಮತ್ತು ಭರತನಾಟ್ಯ, ನಮ್ಮ ಕ ನಮ್ಮ ನಮ್ಮ ಶಾಲೆಯ ಸ್ನೇಹಿತೆಯಾದ ಶಶಿ ಅವ್ರ ಮಗಳು ಒಂದು ನೃತ್ಯವನ್ನು ಪ್ರದರ್ಶನ ಮಾಡಲಿದ್ದಾಳೆ. ಹಾಗಾಗಿ ಆ ಕಾರ್ಯಕ್ರಮಗಳನ್ನ ಏರ್ಪಡ ಏರ್ಪಡಿಸಿದ್ದೀವಿ. ಭಕ್ತಾದಿ ಭಕ್ತಾದಿಗಳು ನಾವು ಇದು ಪುರಾ ಪುರಾತನ ಗ್ರಾಮ ದೇವತೆ ಆದ್ದರಿಂದ ಎಲ್ಲರೂ ಎಲ್ಲರೂ ನಮ್ಮ ಗ್ರಾಮದಲ್ಲಿರ್ತಕ್ಕಂಥವ್ರು, ಅಕ್ಕಪಕ್ಕದ ಗ್ರಾಮಕ್ಕಂಥವ್ರು ಎಲ್ಲ ಭಕ್ತಾದಿಗಳು ಬಂದು ತಾಯಿಯ ಆಶೀರ್ವಾದ ಪಡಿಬೇಕಂತೇಳಿ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತೇನೆ.
ಇಲ್ಲಿ ನಮ್ಮ ವಸಂತಣ್ಣವರು ಏನಂದ್ರೆ ಈ ಊರಲ್ಲಿ ಫಸ್ಟ್ ಟೈಮು ಈ ಥರ ಕಲ್ಲಿನ ವಿಗ್ರಹ ಇದು ಮಾಡಿರೋದು, ದೊಡ್ಡದಾಗಿ ಫುಲ್ ಬರೀ ಕಲ್ಲಲ್ಲೇ ನಿರ್ಮಾಣ ಮಾಡಿರೋದು. ಅವರು ಅಪ್ರಾಕ್ಸ್ ಇದಕ್ಕೆ ಒಂದು ಆರು ಆರು ತಿಂಗಳ ಗಂಟೆ ಟೈಮ್ ತೊಗೊಂಡು ಇಷ್ಟು ಚೆನ್ನಾಗಿ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಯಾಕಂದರೆ ಈ ಸುತ್ತಮುತ್ತ ಎಲ್ಲೂ ಇಂಥ ಒಳ್ಳೆ ದೇವಸ್ಥಾನ ಒಂದು ಹತ್ತು ಜನನೂ ಒಂದು ನೂರು ನೂರು ಜನ ಬಂದ್ರೆ ಕುತ್ಕೊಂಡು ನೆಮ್ಮದಿಯಾಗಿ ಇದ್ಬಿಟ್ಟು ಹೋಗೋ ಥರ ದೇವಸ್ಥಾನ, ಒಳ್ಳೆ ದೇವಸ್ಥಾನ ಕಟ್ಸ್ಕೊಟ್ಟಿದ್ದಾರೆ. ಆ ತಾಯಿ ಇದೇ ಥರ ಚೆನ್ನಾಗಿ ಇಟ್ಟಿರಲಿ ಅಣ್ಣನ. ಮತ್ತು ಎಲ್ಲರೂ ದೊಡ್ಡನಾಗಮಂಗಲ ಅಂತಲ್ಲ, ಅಕ್ಕಪಕ್ಕದಲ್ಲಿರೋ ಗ್ರಾಮದವ್ರು ಎಲ್ಲರೂ ದಯವಿಟ್ಟು ಬಂದು ಕಾರ್ಯಕ್ರಮನ ಭಾಗವಹಿಸ್ಕೊಂಡು ಆ ಅಮ್ಮನ ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕು ಅಂತ.
ನಮಸ್ಕಾರ ಕಲಾ ಬಾಂಧವರೇ, ನಾನು ವೀಣಾ ವಾರುಣಿ. ಇದೇ ತಿಂಗಳ ಹದಿನಾಲ್ಕನೇ ತಾರೀಕು ಬುಧವಾರ ಶ್ರೀ ತೋಪಮ್ಮ ದೇವಿಯ ದೇವಸ್ಥಾನವನ್ನ ಪ್ರತಿಷ್ಠಾಪಿಸಲಾಗ್ತಾ ಇದೆ ದೊಡ್ಡ ನಾಗಮಂಗಲ ಗ್ರಾಮದಲ್ಲಿ. ಅವತ್ತಿನ ಸಂಜೆ ವೀಣಾ ವಾರುಣಿ ತಂಡ ಒಂದು ಸಂಗೀತ ವೈವಿಧ್ಯ ಕಾರ್ಯಕ್ರಮವನ್ನ ಕೊಡ್ತಾ ಇದೆ. ಇದರಲ್ಲಿ ಹೆಸರಾಂತ ಗಾಯಕ ಗಾಯಕಿಯರು ಬರ್ತಾ ಇದ್ದಾರೆ. ಹಾಗೆ ಹೆಸರಾಂತ ಕಲಾವಿದರು ವಾದ್ಯ ಕಲಾವಿದರಾಗಿ ಸಂಗೀತ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಸರ್ವರಿಗೂ ಸ್ವಾಗತ. ಎಲ್ಲರೂ ಬಂದು ಕಾರ್ಯಕ್ರಮವನ್ನ ಆಲಿಸಿ ದೇವಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕೆಂದು ನಾನು ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.